ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಒಂದು ಆರು ಮೂವತ್ತಾಗಿದೆ. ಇವಾಗ ಕುಂಬಳಕಾಯಿ ಜ್ಯೂಸನ್ನು ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಇದರ ಪಲ್ಪೆಲ್ಲ ಸಪ್ರೇಟೆಲ್ಲ ಮಾಡೋದಿಲ್ಲ, ಹಾಗೇ ಮಿಕ್ಸಿಲಿ ರುಬ್ಬಿಬಿಟ್ಟು ಡೈರೆಕ್ಟಾಗಿ ಹಾಗೇ ತೊಗೊಳ್ತೀವಿ. ಇವಾಗ ಎರಡು ಗ್ಲಾಸ್ ಮಾಡಿದ್ದೀನಿ ನನಗೆ ನನ್ನ ಹಸ್ಬೆಂಡ್ಗೆ ಅಂತ. ಇವಾಗ ಟೈಮ್ ಆಗಿರೋದು ಎಂಟು ಗಂಟೆ. ಇವಾಗ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದೀನಿ, ತರಕಾರಿ ಎಲ್ಲ ಹಾಕಿಬಿಟ್ಟು ತರಕಾರಿ ಉಪ್ಪಿಟ್ಟು ಮಾಡಿದ್ದೀನಿ. ಇದಾಗಿತ್ತು ನಮ್ಮ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್. ಇದಾದಮೇಲೆ ಸ್ವಲ್ಪ cleaning ಕೂಡ ಮಾಡ್ಕೋಬೇಕಿತ್ತು.
ಎಲ್ಲ ಆಯಿತು ಸ್ನೇಹಿತರೆ. ಇವಾಗ ಫುಲ್ ಅಲ್ಲೆಲ್ಲ ಸ್ವಲ್ಪ ಆಯಿಲಿ ಆಯಿಲಿ ಥರ ಆಗಿದೆ, ಹಾಗಾಗಿ ಅದು ಸ್ಟವ್ ಎಲ್ಲ ಕೂಡ ಡೀಪ್ cleaning ಮಾಡ್ಕೋಬೇಕು. ಇವಾಗ ಒಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಜಿಡ್ಡೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಯಿತು. ಇವಾಗ ಎಲ್ಲ ಐಟಮನ್ನು ಕೆಳಗಡೆ ಇಟ್ಕೊಂಡಿದ್ದೆ, ಅವೆಲ್ಲವನ್ನು ಕೂಡ ಇವಾಗ ನೀಟಾಗಿ ಮತ್ತೆ ಅರೇಂಜ್ ಮಾಡ್ಕೋಬೇಕು. ಈ ರೀತಿ ಕಾರ್ನರಲ್ಲಿ ಒಂದು ಆರ್ಗನೈಸ್ ಮಾಡೋ ಥರದ್ದಿದೆ, ಅದನ್ನು ಕೂಡ ಇಟ್ಟಿದ್ದೀನಿ. ಹಾಗೆ ಈ ರೀತಿ ಒಂದು ಆಯಿಲೆಲ್ಲ ಇಡೋ ಕಂಟೈನರಲ್ಲಿ ಈ ರೀತಿ ಪೇಪರ್ ಬ್ಯಾಗ್ ಹಾಕಿಡ್ತಿ ಹಾಕಿ ಇಟ್ಟಿರ್ತೀನಿ. ಅದನ್ನು ನಾನು ಮುಂಚೆ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಈ ರೀತಿ ಹಾಕೋದ್ರಿಂದ ಜಸ್ಟ್ ಆ ಪೇಪರ್ ತೆಗೆದು ಬಿಸಾಕಿಬಿಟ್ರೆ ಆಯಿತು, ಮತ್ತೇನು ಪ್ರಾಬ್ಲಮ್ ಇರೋದಿಲ್ಲ. ಇದು ಒಂದು ಕಪ್ ಬಂದುಬಿಟ್ಟು ಇದನ್ನು ನಾನು ನನ್ನ ಹಸ್ಬೆಂಡ್ಗೆ ಗಿಫ್ಟ್ ಮಾಡಿದ್ದಾಗಿತ್ತು. ಬಟ್ ಅದು ಮಿಡಲಲ್ಲಿ ಸ್ವಲ್ಪ ಬ್ರೇಕ್ ಆಗಿದೆ, ಹಾಗಾಗಿ ಒಂದು ಲೈನ್ ಬಂದಿದೆ, ಹಾಗಾಗಿ ಅದನ್ನು ಬಿಸಾಕೋಕ್ಕೂ ಇಷ್ಟ ಇಲ್ಲ. ಹಾಗೆಯೇ ಅದರಲ್ಲಿ ಕುಡಿಯೋಕ್ಕೆ ಕೂಡ ಆಗಲ್ಲ. ಅದರಲ್ಲಿ ನಾನು ಕತ್ರಿ ಎಲ್ಲ ಇರುತ್ತಲ್ಲ, ಅದನ್ನು ಸ್ಟೋರ್ ಮಾಡಿ ಇಡ್ತೀನಿ. ಅದನ್ನು ಕೂಡ ಅಡುಗೆ ಮನೆ ಕಾರ್ನರಲ್ಲೇ ಈ ರೀತಿ ಆರ್ಗನೈಸರ್ ಮೇಲೆ ಇಟ್ಟಿರ್ತೀನಿ ಯಾವಾಗಲೂ ಕೂಡ. ಅದರಲ್ಲಿ ಸಿಸರ್ಸ್ ಎಲ್ಲ ಇಟ್ಟಿರ್ತೀನಿ. ಹಾಗೆಯೇ ಇದು ನನ್ನ ಚಾಪರ್ದು, ಅದರ ಕೆಳಗಡೆ ಪಾರ್ಟೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ಮೇಲ್ಗಡೆ ಪಾರ್ಟ್ ಒಂದೇ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಅದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಚಾಪರು ಅಗಾರೋದು. ಹಾಗೆಯೇ ಈ ರೀತಿ ಒಂದು ಕಪ್ ಸ್ಟ್ಯಾಂಡ್, ಇದನ್ನು ಕೂಡ ನಾನು ಕೌಂಟರ್ ಟಾಪ್ ಮೇಲೇ ಇಟ್ಟಿರ್ತೀನಿ, ಟೀ ಎಲ್ಲ ಕುಡಿಯೋದಕ್ಕೆ ಬೇಕಾಗಂತೆ ಅಂತ. ಹಾಗೆಯೇ ಸ್ಪೂನ್ಸ್ ಎಲ್ಲ ಅದನ್ನು ಕೂಡ ನಾನೊಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಯಾಕೆಂತಂದರೆ ಧೂಳು ಕೂಡ ತುಂಬ ಬರುತ್ತೆ ಈ ಮನೆಯಲ್ಲಿ, ಹಾಗಾಗಿ ರೋಡ್ ಸೈಡೇ ಇರೋದ್ರಿಂದ ಹಾಗಾಗಿ ಅದಕ್ಕೆ ಗಲೀಜಾಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಈ ರೀತಿಯಾಗಿ ಎಲ್ಲವನ್ನು ಕೂಡ ಅರೇಂಜ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ಟೋವ್ ಕೂಡ ನೀಟಾಗಿ ಕ್ಲೀನ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಒಂದು ಕೈ ಒರೆಸುವಂತಹ ಬಟ್ಟೆ. ಇದಾದಮೇಲೆ ಮಧ್ಯಾಹ್ನದ ಅಡುಗೆಯನ್ನು ಪ್ರಿಪೇರ್ ಮಾಡಿದೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಕರ್ಡ್ ರೈಸ್ ಮಾಡಿದ್ದೆ. ಹಾಗೆಯೇ ಮಾವಿನ ಹಣ್ಣು ತಂದಿರೋದಿತ್ತು, ಅದು ಅಷ್ಟೊಂದು ತಿನ್ನೋದಕ್ಕೆ ಚೆನ್ನಾಗಿರಲಿಲ್ಲ. ಅದರ ಮಾವಿನ ಹಣ್ಣಿನ ಪಾಯಸ ಮಾಡಿದೆ, ಅದು ಕೂಡ ಪಾಯಸ ಮಾಡಿದ್ರೆ ಚೆನ್ನಾಗಿತ್ತು, ಹಾಗಾಗಿ ಅದನ್ನೇ ಮಾಡಿದೆ. ಹಾಗೆಯೇ ಒಂದು ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ಇವಿಷ್ಟು ನಮ್ಮ ಮಧ್ಯಾಹ್ನದ ಊಟ ಆಗಿತ್ತು. ಇದಾದ ನಂತರ ಮತ್ತೆ ನನಗೆ cleaning ಮಾಡೋದೆಲ್ಲ ಇತ್ತು. ನನ್ನ ಗ್ಲಾಸ್ ಜಾರ್ಸ್ ಇಡುವಲ್ಲಿ ಕೂಡ ಸಿಕ್ಕಾಪಟ್ಟೆ ಧೂಳಾಗಿತ್ತು. ನೀವು ನಂಬ್ತಿರೋ ಬಿಡ್ತಿರೋ, ಇಲ್ಲಂತೂ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಅಡುಗೆ ಮನೆಗೆ ಕೂಡ ಈಗ ಸಿಕ್ಕಾಪಟ್ಟೆ ಧೂಳು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅಲ್ಲಿ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ನಾನಲ್ಲಿ ಕ್ಲೀನ್ ಮಾಡ್ದೇನೆ. ಇವಾಗ ಎಲ್ಲ ಗ್ಲಾಸ್ ಕಂಟೈನರ್ಸ್ಗಳನ್ನೆಲ್ಲ ತೆಗೆದುಬಿಟ್ಟು ಅವೆಲ್ಲವನ್ನು ಕ್ಲೀನ್ ಮಾಡಿ ಮತ್ತೆ ಅರೇಂಜ್ ಮಾಡಿ ಇಟ್ಕೊಳ್ಬೇಕು. ಹಾಗಾಗಿ ಎಲ್ಲವನ್ನು ಕೂಡ ತೆಗಿತಾ ಇದ್ದೀನಿ.
ಗ್ಲಾಸ್ ಜಾರ್ ಮೇಲೆ ಕೂಡ ನೋಡ್ತಾ ಇರ್ಬೋದು ಎಷ್ಟೊಂದು ಧೂಳಾಗಿದೆ ಅಂತ. ಇವೆಲ್ಲವನ್ನು ಕೂಡ ನಾನು ಹೊರಗಡೆಯಿಂದಲೇ ನೀಟಾಗಿ ಒರೆಸಿ ಇಟ್ಕೊಳ್ತೀನಿ. ಖಾಲಿ ಆದ ತಕ್ಷಣ ಪ್ರತಿಯೊಂದು ಕಂಟೈನರ್ ಕೂಡ ನಾನು ಆವಾಗವಾಗನೇ ವಾಶ್ ಮಾಡಿರ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಕೌಂಟರಲ್ಲಿ ಕೌಂಟರ್ ಟಾಪ್ ಥರ ಇರುತ್ತೆ ಇಲ್ಲಿ ಇದೆ ಇಲ್ಲಿ ಅಲ್ಲಿ ಕೂಡ ಎಷ್ಟೊಂದು ಧೂಳಾಗಿದೆ ಅಂತ. ಇವೆಲ್ಲವೂ ಕೂಡ ನೀಟಾಗಿ ನಾನು ಅರೇಂಜ್ ಮಾಡಬೇಕು ಇವಾಗ ಎಲ್ಲವನ್ನು ಒರೆಸಿ ಎಲ್ಲ ಮಾಡಿಬಿಟ್ಟು ಕೆಳಗಡೆ ಎಲ್ಲ ಬಾಕ್ಸನ್ನು ಕೂಡ ರಿಮೂವ್ ಮಾಡಿಬಿಟ್ಟು ಅಲ್ಲಿರೋ ಧೂಳನ್ನೆಲ್ಲ ತೆಗೆದು ಇವಾಗ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆಫ್ಟರ್ ಅರೇಂಜ್ ಮಾಡಿ ಆದಮೇಲೆ ಯಾವ ರೀತಿಯಾಗಿದೆ ಅಂತ ಎಲ್ಲವನ್ನು ಕೂಡ ಒರೆಸ್ಕೊಂಡೆ. ಹಾಗೆ ಗ್ಲಾಸ್ ಜಾರ್ಗಳನ್ನು ಕೂಡ ಹೊರಗಡೆಯಿಂದಲೇ ನೀಟಾಗಿ ಒರೆಸ್ಕೊಂಡೆ. ಯಾವುದೆಲ್ಲ ವಾಶ್ ಮಾಡಬೇಕಿತ್ತು ಅದನ್ನು ಕೂಡ ಮಾಡೋದಕ್ಕೆ ಹಾಕಿದ್ದೀನಿ. ಈ ಸಲ ಗ್ಲಾಸ್ ಜಾರ್ಗಳನ್ನು ಕೆಳಗಡೆ ಅರೇಂಜ್ ಮಾಡಿದ್ದೀನಿ, ಇಲ್ಲಾಂದರೆ ಮಿಡಲಲ್ಲಿ ಇಡ್ತಿದ್ದೆ ಪ್ರತಿ ಸಲ. ಇದೆಲ್ಲ ಕೂಡ ಆಯಿತು. ಸಂಜೆಗೆ ಮಧ್ಯಾಹ್ನದ ಕೆಲವೊಂದಷ್ಟು ಅಡುಗೆ ಇತ್ತು, ಅದರ ಜೊತೆಗೆ ಇವಾಗ ಒಂದು ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಮಾಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಮೊಳಕೆ ಬರಿಸಿರುವಂಥ ಹೆಸರುಕಾಳು ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಕಡಲೆ ಬೀಜವನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ, ಬೇಯಿಸಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡೆ. ಅದರ ಜೊತೆಗೆ ಕ್ಯಾರೆಟ್ ಕೂಡ ತುರಿದು ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ಸೌತೆಕಾಯಿ ಕೂಡ ನಾನು ತುರಿದ್ಬಿಟ್ಟೆ ಹಾಕಿದ್ದೀನಿ, ನೀವು ಕಟ್ ಮಾಡಬೇಕಿದ್ರೂ ಹಾಕ್ಬೋದು. ನಾನು ಇವತ್ತು ತುರಿದೇ ಹಾಕಿದೆ. ಲಾಸ್ಟಲ್ಲಿ ಈ ಕಡಲೆ ಬೀಜ ಹಾಕ್ತಾಯಿದ್ದೀನಿ ಬೇಯಿಸಿರೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ಕೊಂಡ್ರೆ ಸಿಂಪಲ್ಲಾಗಿರೋ ಕೋಸಂಬರಿ ರೆಡಿ ಆಗುತ್ತೆ. ನಾನು ಅದರ ಜೊತೆಗೆ ರಾತ್ರಿ ಊಟಕ್ಕೆ ಇದನ್ನು ಪ್ರಿಪೇರ್ ಮಾಡಿದೆ. ಇದು ಕೂಡ ಹೆಲ್ದಿ ಅಲ್ವಾ, ತುಂಬ ಡಯಟ್ ಮಾಡೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಹಸಿ ತರಕಾರಿ ಎಲ್ಲ ತಿನ್ನೋದ್ರಿಂದ. ಹಾಗಾಗಿ ಇದನ್ನು ಪ್ರಿಪೇರ್ ಮಾಡಿದೆ ನಾನಿವತ್ತು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಬಸಳೆ ಸೊಪ್ಪೆಲ್ಲ ಚಿಗುರಿದೆ, ಅದನ್ನು ಕೂಡ ನಾನಿಲ್ಲಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಅಥವಾ ನಾಳೆ ಇದನ್ನು ಕೂಡ ಕಟ್ ಮಾಡಬೇಕು, ಕಟ್ ಮಾಡಿ ಬಜ್ಜಿ ಏನಾದರೂ ಮಾಡಬೇಕು. ಚೆನ್ನಾಗಿ ಬೆಳೀತಾ ಇದೆ ಈ ಬಸಳೆ ಸೊಪ್ಪು. ಇದು ಬೀಜ ಬಿದ್ದು ಹುಟ್ಟಿರುವಂಥದ್ದು. ಅದಾದ ನಂತರ ಹೊರಗಡೆ ಕೂಡ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಇವಾಗ ಹೊರಡ್ತಾ ಇದ್ದೀವಿ.
ಇದರೊಂದಿಗೆ ನನ್ನ ಇವತ್ತಿನ ಪುಟ್ಟ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೆಳಗಡೆ ಕಾಣೋ ರೆಡ್ ಕಲರ್ ಬಟನನ್ನು ಕ್ಲಿಕ್ ಮಾಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ವೀಡಿಯೋ ಎಲ್ಲ ನೋಟಿಫಿಕೇಷನ್ ಕೂಡ ನಿಮಗೆ ತಕ್ಷಣಕ್ಕೆ ಬಂದು ತಲುಪುತ್ತೆ. ಯಾವ ವೀಡಿಯೋಸ್ಗಳು ಕೂಡ ಮಿಸ್ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.